ಹಾಯ್ ಎಲ್ಲರೂ ನಮಸ್ಕಾರ, ಮತ್ತೆ ನನ್ನ ಚಾನಲಿಗೆ ಸ್ವಾಗತ. ಹೇಗಿದ್ದೀರೆಲ್ಲ, ಚೆನ್ನಾಗಿದ್ದೀರಾ ಅಂತ ತಿಳ್ಕೊಂಡು ಇವತ್ತಿನ ವ್ಲಾಗನ್ನು ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಕರ್ನಾಟಕದ ಕಾಶ್ಮೀರ karwar. karwar ನನ್ನ ಮನೆಯವರ ಊರು, ಅಲ್ಲಿಗೆ ಹೋಗ್ತಾ ಇರೋವಂಥದ್ದು. ಈಗಾಗಲೇ ತುಂಬ ಟೈಮ್ ಆಯಿತು, ನಾನು ವೀಡಿಯೋಗಳನ್ನು ಅಪ್ಲೋಡ್ ಮಾಡಲಿಲ್ಲ ಕೆಲವು ಕಾರಣಗಳಿಂದ. ಇದು ತುಂಬ ಹಳೆಯ ವಿಡಿಯೋ, ಹೀಗೆ ಹಳೆಯ ವಿಡಿಯೋಗಳೆಲ್ಲ ಈಗ ಅಪ್ಲೋಡ್ ಮಾಡ್ತಾ ಬರ್ತೀನಿ ನಾನು. karwar ಬಂದುಬಿಟ್ಟು ತುಂಬಾ ಒಂದು ಒಳ್ಳೆಯ ಸುಂದರವಾದ ಊರು. ಬೀಚು ತುಂಬಾ ಫೇಮಸ್ಸು. ರವೀಂದ್ರನಾಥ್ ಟ್ಯಾಗೋರ್ ಅವರ ಒಂದು ಹೆಸರು ಇರುವಂಥ ಬೀಚ್ ಇದು. ನಾವು karwarಕ್ಕೆ ಹೋಗುವಾಗ ಅಂಕೋಲಾದ ದಾರಿಯಿಂದನೇ ಹೋಗಿರುವಂಥದ್ದು. ಅಂಕೋಲ ಹೋದಾಗ ನಮಗೆ ಹಲಕಿಗೌಡರು ಅಂತ ಹೇಳ್ತೀವಲ್ವ, ಸೊ ಅವರು ಈ ಕವಳಿ ಹಣ್ಣು ಅಂತ ಹೇಳ್ತಾರೆ, ಅದನ್ನು ಮಾರಾಟಕ್ಕೆ ಬಂದಿದ್ದರು. ಸೊ ನಾವು ಅದನ್ನು ತಗೊಂಡಿದ್ವಿ, ತುಂಬ ರುಚಿಯಾಗಿರುತ್ತೆ. ನೀವೇನಾದರೂ ತಿಂದಿದ್ರೆ ಈ ಹಣ್ಣನ್ನು ಏನಂತ ಹೇಳ್ತೀರಿ ಅಂತ ಕಮೆಂಟ್ ಬಾಕ್ಸಲ್ಲಿ ಹಾಕಿ. ಹಾಗೆ ನಾವು ಫೈನಲಿ karwarಕ್ಕೆ ಬಂದು ರೀಚ್ ಆಗಿದ್ದೀವಿ ಈಗ. ಸೊ ಇದು karwar ಸಿಟಿ. ಅದರ ನಂತರ ನಾವು ಅಲ್ಲಿ ಇಳಿದು ನಮ್ಮನೆಯವರ ಅಣ್ಣನ ಬಂದಿರೋದ್ರಿಂದ ಅವರೊಟ್ಟಿಗೆ ಅವ್ರ ಕಾರಲ್ಲಿ ನಮ್ಮ ಮೂಲ ಊರು ಬಾಳನಿ ಅಂತ ಹೇಳಿದ್ನಲ್ಲ, ಸೊ ಅಲ್ಲಿ ಅಲ್ಲಿಗೆ ಹೋಗ್ತಾ ಇದ್ದೀವಿ. ಸೊ ಇದು ಎಂಟ್ರೆನ್ಸು ಈ ಥರ ಇದೆ ನೋಡಿ. ತುಂಬಾ ತಣ್ಣನೆಯ ಹಾಗೆ ಶಾಂತಿಯುತವಾದ ಒಂದು ವಾತಾವರಣ ಇಲ್ಲಿ ಇರುವಂಥದ್ದು. ಹಾಗೆ ಇಲ್ಲಿ ನಮ್ಮ ಮಾವನವರ ವೈದಿಕ ಇರೋದ್ರಿಂದ ನಾವು ಅಲ್ಲಿ ಹೋಗ್ತಾ ಇರೋವಂಥ ಟೈಮ್ ಅದು. ನಮ್ಮ ಮಾವನವರ ಪ್ರಥಮ ವರ್ಷದ ವಾರ್ಷಿಕ ವೈದಿಕ ಇದು. ಸೊ ಎಲ್ಲರೂ ಕೂಡ ಸೇರ್ಕೊಂಡಿದ್ವಿ ನಾವು. ಹಾಗೆ ಎಲ್ಲ ಕುಟುಂಬದೊಟ್ಟಿಗೆ ಒಂದು ತುಂಬ ಟೈಮ್ ನಂತರ ಮತ್ತೆ ನಾವು ಸೇರ್ಕೊಂಡಿದ್ವಿ. ಒಂದು ತುಂಬಾ ಬೇಜಾರು ಮನೆಯಲ್ಲಿ ಒಂದು ಹಿರಿಯ ವ್ಯಕ್ತಿ ಇಲ್ಲ ಅಂತ ಅಂದರೆ. ಸೊ ಅದರ ನಂತರ ನಮ್ಮ ಅತ್ತೆ ಕೂಡ ಇಲ್ಲಿ ಇದ್ದರು. ಸೊ ನಾವೆಲ್ಲರೂ ಕೂಡ ಸೇರಿದ್ವಿ, ಪೂರ್ತಿ ಕುಟುಂಬ. ಸೊ ಇದು ನಮ್ಮ ಮನೆ ಹೇಗಿದೆ, ನಮ್ಮ ಮನೆಯವರ ಮೂಲ ಮನೆ ಇದು, ನೋಡ್ಕೊಬನ್ನಿ. ಇಲ್ಲಿ ಜಾಸ್ತಿ ದೂರ ಆಗೋದಿಲ್ಲ, ಇಲ್ಲಿ ಇದರಿಂದ ಒಂದು ಎರಡು ಮೂರು ನಿಮಿಷದ ದಾರಿ ಅಷ್ಟೇ, ತುಂಬಾ ಹತ್ತಿರ ನೋಡಿ. ಝೂಮ್ ಮಾಡಿ ತೋರಿಸ್ತೀನಿ. ರೋಡ್ ಸೈಡ್ ನಾನು ತೋರಿಸಿದ್ನಲ್ಲ, ಸೊ ಇಲ್ಲಿಂದ ಇಷ್ಟೇ ಹೀಗೆ ನಿಂತರೆ ನಮಗಲ್ಲಿ ಮೇಯ್ನ್ ರೋಡ್ ಕಾಣಿಸುತ್ತೆ, ತುಂಬಾ ಹತ್ತಿರ ಮೇಯ್ನ್ ರೋಡಿಂದ. ಇದು ಬಾವಿ.
ನೆಕ್ಸ್ಟ್ ಡೇ ಇದನ್ನು ಮಾಡಿರೋಂಥ ವಿಡಿಯೋ ಇದು. ಸೊ ಮೇ ತಿಂಗಳಾಗಿರೋದ್ರಿಂದ ಏಪ್ರಿಲ್ ಮೇ ತಿಂಗಳಲ್ಲಿ ಮಾವಿನ ಫಲ ಕೂಡ ಜಾಸ್ತಿ ಇರುತ್ತಲ್ವ. ಸೊ ಮಾವಿನ ಮರ ಕೂಡ, ಮಾವಿನಕಾಯಿ ಎಲ್ಲ ತುಂಬಾ ಇತ್ತು, ಹಲಸಿನ ಮರ ಇವೆಲ್ಲ ತುಂಬ ಅಂದರೆ ಮುಂದೆ ಎಲ್ಲ ತೋಟದಲ್ಲಿ ಗೇರು, ಮಾವಿನ ಹಣ್ಣು, ಹಲಸಿನ ಹಣ್ಣು ಈ ಥರ. ಸೊ ಇದು ಅಂಗಳ, ಅಂಗಳದಲ್ಲಿ ತುಳಸಿ ಕಟ್ಟೆ. ಇಲ್ಲಿ ಎಂಟ್ರೆನ್ಸು, ನಂತರ ಇಲ್ಲಿ ಹಾಲ್. ನಮ್ಮ ಮಾವನವರು, ಅತ್ತೆ ಮಾವನ ಓಲ್ಡ್ ಹಳೆಯ ಫೋಟೋ ಇದು. ಹಾಗೆ ನಮ್ಮ ಜೊತೆಗೆ ಕೂಡ ಒಂದು ಫೋಟೋ. ಇದು ನಮ್ಮ ಅಕ್ಕ ಭಾವ ಮಕ್ಕಳು. ಇದು ನನ್ನ ಮಗಳ ಫೋಟೋ ಒಂದು. ಸೊ ಇದಾದ ಕೂಡಲೇ ಒಳಗಡೆ ಇದು ಹಾಲು. ನೆಕ್ಸ್ಟು ಇಲ್ಲೊಂದು ರೂಮು, ಇಲ್ಲಿ ದೇವ್ರ ಕೋಣೆ. ಹಳೆ ಕಾಲದ ಮನೆ ಅಲ್ವಾ, ಒಂಥರ ಖುಷಿ ಅನಿಸುತ್ತೆ ಮನೆ ವಾತಾವರಣ. ಹಿರಿಯರು ಇರಬೇಕು ಮನೆಯಲ್ಲಿ, ಅವರಿಲ್ಲ ಅನ್ನೋದೊಂದು ಬೇಜಾರು. ಇದು ಒಂದು ಬೆಡ್ರೂಮು. ಹಾಗೆ ಒಳಗೆ ಹೋದರೆ ಇಲ್ಲಿ ನಾವೆಲ್ಲರೂ ಸೇರ್ತೀವಲ್ವ, ಆವಾಗ ಇಲ್ಲೇ ಊಟ ಕೂತ್ಕೊಳ್ಳೋದು ನಾವು, ಮತ್ತು ಎಲ್ಲರೂ ಮಲಗೋದು ಕೂಡ ಇಲ್ಲೇ. ಇಲ್ಲಿ ನೋಡಿ, ಇಲ್ಲಿ ಎಲ್ಲರೂ ಮಕ್ಕಳು ಸೇರಿದ್ದಾರೆ, ಚೆನ್ನಾಗಿರುತ್ತೆ ಎಲ್ಲರೂ ಸೇರಿದಾಗ. ಎಲ್ಲ ಮಕ್ಕಳು ಆಟ ಆಡ್ತಾ ಇದ್ದಾರೆ. ನಮ್ಮ ಅತ್ತೆ ಕೂಡ ಇಲ್ಲೇ ಕೂತಿದ್ದಾರೆ, ಬಟ್ ಅವರು ಕೂಡ ಇಲ್ಲ ಈಗ. ಅದೇ ವಿಚಾರದಲ್ಲಿ ನಾನು ವ್ಲಾಗನ್ನು ಎಲ್ಲ ಈಗ ಅಪ್ಲೋಡ್ ಮಾಡ್ತಾಯಿದ್ದೀನಿ, ಅವಾಗ ತೆಗ್ದಿರೋವಂಥದ್ದು. ಏನಂತಂದರೆ ಒಂದು ನೆನಪಾಗಿ ಉಳ್ಕೊಂಡಿದ್ದಾರೆ ಅಷ್ಟೇ. ಹಾಗೆ ಇದು ಅಡುಗೆ ಮನೆ, ಡೈನಿಂಗ್ ಟೇಬಲು. ಅಡುಗೆಗೆಲ್ಲ ತಯಾರಿ ಮಾಡ್ತಾಯಿದ್ರಾ, ಸೊ ಇವೆಲ್ಲ. ಇದು ಸ್ಟೋರ್ ರೂಮು.
ಮಾವಿನಕಾಯಿ ಸೀಸನ್ ಒಂದಲ್ವಾ, ಸೊ ಮಾವಿನಕಾಯಿ ನೋಡಿ. ಇದು ಹೊರಗಡೆ ಟ್ಯಾಂಕು ನೀರಿಂದು. ಇಲ್ಲಿ ಬಾತ್ರೂಮ್ ಇದೆ. ಹಾಗೆ ಇಲ್ಲೇ ಅಂದರೆ ಒಲೆ ಎಲ್ಲಿ ಅಡುಗೆ ಮಾಡೋ ಅಂಥದ್ದು ಕೂಡ ನಾವು ಇಲ್ಲಿ ಮಾಡ್ಕೊಳ್ತೀವಿ. ಹಾಗೆ ಇದು ಹೊರಗಡೆ ಹಿಂದ್ಗಡೆ ಇದು. ಸೊ ನಮ್ಮ ನಾದಿನಿಯರಲ್ಲಿ ನಾನ್ ವೆಜ್ ಅಡುಗೆ ಮಾಡೋದ್ರಿಂದ ಎಲ್ಲ ರೆಡಿ ಮಾಡ್ತಾ ಇದ್ದಾರೆ. ಎಲ್ಲರೂ ಸೇರಿದಾಗ ಒಂಥರ ಖುಷಿಯ ವಾತಾವರಣ. ನಾವು ಯಾವಾಗಲೂ ನಮ್ಮ ಈ ಊರಿನ ಜಾತ್ರೆ ಇರೋ ಟೈಮಲ್ಲಿ ಸೇರ್ಕೊಳ್ತಿದ್ವಿ. ಇದೊಂದು ಬೇಜಾರು ಟೈಮು, ಆದರೆ ಒಂದು ವರ್ಷ ಕಳೀತು. ಎಷ್ಟೇ ನೋವಾದರೂ ಒಂದು ಮರಿಬೇಕಲ್ವ, ಆದರೆ ಅವರ ಒಂದು ಅಸ್ತಿತ್ವ ಯಾವಾಗಲೂ ಇಲ್ಲೇ ಇರುತ್ತೆ. ಮಕ್ಕಳೆಲ್ಲ ಸೇರಿದ್ರಲ್ವ, ಮೊಮ್ಮಕ್ಕಳೆಲ್ಲರೂ ಆಟ ಆಡ್ತಾ ಇದ್ದಾರೆ ಇಲ್ಲಿ. ಕಲ್ಲಂಗಡಿ ಹಣ್ಣನ್ನು ಕಟ್ ಮಾಡಿದರು. ಸೊ ಎಲ್ಲರೂ ಕೂತ್ಕೊಂಡು ತಿಂತಾ ಇದ್ದೀವಿ. ಹಾಗೆ ಈ ಟೈಮಲ್ಲಿ ಅಲ್ಲಿ kokum ಹಣ್ಣು ಹೇಳ್ತೀವಲ್ಲ, ಸೊ ಅದು ಜಾಸ್ತಿ ಬೆಳೆಯುತ್ತೆ. ನಮ್ಮ ನಾದಿನಿಯರೆಲ್ಲ ಅದನ್ನು ತೆಗೆದು ಇಟ್ಕೊಂಡಿದ್ರು. ಈಗಾಗಲೇ ನಾನು kokum ಜ್ಯೂಸನ್ನು ಹೇಗೆ ಮಾಡೋದು ಅಂತ ಹೇಳ್ಬಿಟ್ಟು ಒಂದು ವೀಡಿಯೋನ ನನ್ನ ಕುಕ್ಕಿಂಗ್ ಚಾನಲಲ್ಲಿ ಹಾಕಿದ್ದೀನಿ, ಲಿಂಕ್ ಬಿಟ್ಟಿರ್ತೀನಿ, ಬೇಕಾದ್ರೆ ಚೆಕ್ ಮಾಡ್ಕೊಳ್ಳಿ. ಎಲ್ಲದನ್ನು ಮುಗಿಸ್ಬಿಟ್ಟು ನೆಕ್ಸ್ಟ್ ಡೇ ನಾವು ವಾಪಸ್ ಮನೆಗೆ ಹೊರಡುವಾಗ ನಾನು ಈ vlog ನಿಮ್ಗೆ ಇಷ್ಟ ಆಗಿದೆ ಅಂತ ಅಂದ್ಕೊಳ್ತಾ ಇದ್ದೀನಿ. ಇದು ಕಾಳಿ ನದಿ. ಸೊ ಆ ಕಾಳಿ ನದಿಯ ಬ್ರಿಡ್ಜ್ ಇದು.
ಇದು karwar ದ ಎಂಟ್ರಿ. ಮತ್ತು ವಾಪಸ್ ಬರ್ತಾ ಇದ್ದೀವಿ. ಸೊ ಸಮುದ್ರ ಕೂಡ, ಸಮುದ್ರದ ಅಲೆಗಳ ಸೌಂಡ್ ಕೂಡ ತುಂಬಾ ಕೇಳಿಸ್ತಾ ಇತ್ತು. ಸೊ ಇಲ್ಲಿಗೆ ಇವತ್ತಿನ ನನ್ನ ಈ vlog ನ್ನು ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಮತ್ತೆ ಮತ್ತೊಂದು ಹೊಸ vlog ಜೊತೆಗೆ ಬರ್ತೀನಿ. ನಿಮ್ಮ ಸಪೋರ್ಟ್ ನನಗೆ ಮುಖ್ಯ, ಹೀಗೆ ಸಪೋರ್ಟ್ ಮಾಡ್ತಾಯಿರಿ. ಮತ್ತು ಹೊಸ ಹೊಸ ವಿಡಿಯೋ ಜೊತೆಗೆ ನಿಮ್ಮನ್ನು ಮತ್ತೆ ಭೇಟಿಯಾಗ್ತೀನಿ. ಅಲ್ಲಿವರೆಗೂ ನಮಸ್ಕಾರ. ಹಾಗೆ ನನ್ನ ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಒಂದು ಲೈಕ್, ಶೇರ್ ಮಾಡೋದನ್ನು ಮರಿಬೇಡಿ. ಮತ್ತು ಹೊಸ ವ್ಯೂವರ್ಸ್ ಆಗಿದ್ದರೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡೋದನ್ನು ಕೂಡ ಮರಿಬೇಡಿ. Thank you.